ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗಿ NDA ಅಭ್ಯರ್ಥಿ ಅಶ್ವಥ್ ರೆಡ್ಡಿ ಹಾಗೂ ಉಪಾಧ್ಯಕ್ಷರಾಗಿ ಸರಸ್ವತಮ್ಮ ಆಯ್ಕೆ. ಗುಡಿಬಂಡೆ ಪಟ್ಟಣದಲ್ಲಿರುವ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನಲ್ಲಿ ಒಟ್ಟು ಹದಿನಾಲ್ಕು ನಿರ್ದೇಶಕರು ಆಯ್ಕೆಯಾಗಿದ್ದು, ಇದರಂತೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನ ಮಾರ್ಚ್ ಹತ್ತರಂದು ಘೋಷಣೆ ಮಾಡಲಾಗಿತ್ತು. ಅದರಂತೆ ಹದಿನಾಲ್ಕು ಮಂದಿ ನಿರ್ದೇಶಕರು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ವೈಎ ಅಶ್ವಥ್ ರೆಡ್ಡಿ ಮತ್ತು ಲಕ್ಷ್ಮೀನಾರಾಯಣ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟೇಶಪ್ಪ, ಸರಸ್ವತಮ್ಮ ನಾಮಪತ್ರ ಸಲ್ಲಿಸಿದರು. ಈ ಪೈಕಿ ವೈಎ ಅಶ್ವಥ್ ರೆಡ್ಡಿ ಎಂಟು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಸರಸ್ವತಮ್ಮ ಅವರು ಒಂಬತ್ತು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಚುನಾವಣೆಯ ಮೂಲಕ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಪ್ರೇಮ್ ಕುಮಾರ್ ತಿಳಿಸಿದರು. ಇನ್ನು ತಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿ ವೈಎ ಅಶ್ವತ್ಥ ರೆಡ್ಡಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾಗ್ತಾ ಇದ್ದಂತೆ ಬಿಜೆಪಿ ಪಕ್ಷದ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದರು. ಈ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ ಮಾತನಾಡಿ, ನಮ್ಮ ಪಕ್ಷದ ಮುಖಂಡರಿಂದ ಪಟ್ಟಣದ ಬ್ಯಾಂಕ್ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಗಿಟ್ಟಿಸಿಕೊಂಡಿದ್ದೇವೆ. ಇದಲ್ಲದೆ ಮುಂದಿನ ದಿನಗಳಲ್ಲಿ ಬಾಗೇಪಲ್ಲಿ ಕ್ಷೇತ್ರಕ್ಕೆ NDA ಅಭ್ಯರ್ಥಿ ಎಂಎಲ್ಎ ಆಗೋದು ನಿಶ್ಚಿತ. ಆಗ ಸಂಸದರು ಮತ್ತು ಶಾಸಕರು ಸೇರಿ ಈ ಕ್ಷೇತ್ರವನ್ನು ಹೆಚ್ಚು ಅಭಿವೃದ್ಧಿಪಡಿಸುವುದು ಖಚಿತ ಎಂದು ಹೇಳಿದ್ದಾರೆ. ಈ ಸಮಯದಲ್ಲಿ ಸಮಾಜ ಸೇವಕ ಹರಿನಾಥ ರೆಡ್ಡಿ, ಬಿಜೆಪಿ ಮುಖಂಡರಾದ ಚನ್ನಕೃಷ್ಣಾರೆಡ್ಡಿ, ತಟ್ಟಹಳ್ಳಿ ಮದ್ದಿರೆಡ್ಡಿ, ಜೆಪಿ ಚಂದ್ರಶೇಖರ್ ರೆಡ್ಡಿ, ಚೆಂಡೂರು ರಾಮಾಂಜಿ, ಭೈರಪ್ಪ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ವೆಂಕಟೇಶಪ್ಪ ಸೇರಿದಂತೆ ಹಲವರು ಹಾಜರಿದ್ದರು. Bureau report, Gudibande.
ಬಿಡೋದಿಲ್ಲ ನಮ್ಮ ಸಂಸದರು. ನಾವು ಏನೇ ಕಷ್ಟ ಆಗಲಿ ಬಂದು ವಿಚಾರಿಸಿ ಅವ್ರ ಕಷ್ಟ ಸುಖಗಳಿಗೆ ನಾವು ಹೊಂದ್ಕೊಂಡು ಹೋಗ್ತೀವಿ. ಅದೇ ರೀತಿಯಲ್ಲಿ ಬ್ಯಾಂಕು ಗುಡಿಬಂಡೆಯಲ್ಲಿ ಬಂದಿರೋದು. ಈ ಟೈಮ್ನಲ್ಲಿ N D A candidate ಆಗಿ ಅಶ್ವಥ್ ನಾರಾಯಣ ರೆಡ್ಡಿ ಅವರು ಗೆದ್ದಿದ್ದಾರೆ. ಇದಕ್ಕೆಲ್ಲ ನಮಗೆ ಖುಷಿ ತಂದಿದೆ. ಪ್ರತಿಯೊಬ್ಬ ಮುಖಂಡರು ಕೆಲಸ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದೇನೂ ಅಷ್ಟೇ, ಮೊನ್ನೆ ಆರು ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ ನಮ್ಮ ಸಂಸದರು. ಅದೇ ರೀತಿಯಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ಬಾಗೇಪಲ್ಲಿ, ಗುಡಿಬಂಡೆನಲ್ಲಿ ಎಲ್ಲ ಮಾಡ್ತೀವಿ. ಇವಾಗ ಮಾಡಿರೋದು ರೋಡುಗಳು, ಮಿಕ್ಕಿದ್ದು ರೋಡುಗಳು ನೋಡ್ರಿ ಯಾವ ರೀತಿ ಆಗಿದೆ. ಎಷ್ಟು ವರ್ಷಗಳಿಂದ, ಹದಿನೈದು ವರ್ಷದಿಂದ ಎಮ್ ಎಲ್ ಎ ಆಗಿ ಬಾಗೇಪಲ್ಲಿ ತಾಲೂಕು ಏನಾಗಿದೆ ಅಂತಕ್ಕಂಥದ್ದನ್ನ ನೋಡ್ಬೇಕು ನೀವು. ಅದೇ ರೀತಿಯಲ್ಲಿ ನೆಕ್ಸ್ಟು ಯಾರೋ ಒಬ್ಬರು ಯಾರಾದರೂ ಆಗಲಿ ನಮ್ಮ ಕ್ಯಾಂಡಿಡೇಟ್ಸು ಎಮ್ ಎಲ್ ಎ ಆಗ್ತಾರೆ. ಅವ್ರ ಮುಖಾಂತರ ಒಳ್ಳೆ ರೋಡುಗಳು, ಬಿಲ್ಡಿಂಗ್ಸು, ಮತ್ತೊಂದು ಎಲ್ಲ ಕ ಕೆಲಸಗಳನ್ನು ಮಾಡಿಸ್ಕೊಡೋದಕ್ಕೆ ಸಂಸದರು ಇರ್ತಾರೆ, ನಾವಿರ್ತೀವಿ, ಎಲ್ಲ ಈ ಕ್ಷೇತ್ರದ ಮುಖಂಡರು ಇರ್ತಾರೆ. ಈ ಕ್ಷೇತ್ರದ ಮುಖಂಡರು ಇಂಪಾರ್ಟೆಂಟು, ಮುಖ್ಯವಾಗಿ ಅವರೇ ಬೇಕಾಗಿರೋದು. ಇವತ್ತಿನ ದಿವಸ ಎಲ್ಲ ಸಾಧಿಸಿ ಒಂದು P L D bank president ಮಾಡಿರ್ತಕ್ಕಂಥ ಮುಖಂಡರಿಗೆಲ್ಲ ನಾನು ವಂದನೆಗಳು ಸಲ್ಲಿಸ್ತೀನಿ ಮತ್ತು ನಿಮಗೆಲ್ಲ ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.